ಸೌಂಡ್ ಸೌಂಡ್
ಎಲ್ರಿಗೂ ನಮಸ್ಕಾರ. ಸದ್ಯ ಕರ್ನಾಟಕದಲ್ಲಿ ಹೆವಿ ಟ್ರೆಂಡಿಂಗ್ ಅಲ್ಲಿ ಇರುವಂತಹ ಕೊತ್ತಲವಾಡಿ ಹೋಲ್ ಮೂವಿ ಟೀಮ್ ನಮ್ ಜೊತೆ ಇದೆ. ಅದು ನಮ್ಮ ತುಮಕೂರಲ್ಲಿ ಅನ್ನೋದು ನಮ್ಮ ಹೆಮ್ಮೆ. ಸೊ ಇವರನ್ನ ಇಂಟರ್ವ್ಯೂ ಮಾಡೋದು ನಮ್ಮ ಹಕ್ಕು ಆಕ್ಚುಲಿ, because total ಮೂವಿಲಿ the very highlight ಅಂದ್ರೆ ನಮ್ ಪುಷ್ಪ ಮೇಡಮ್. ಮೇಡಮ್, ನೀವು ಈ ಮೂವಿ ಪ್ರೊಡ್ಯೂಸ್ ಮಾಡೋದಕ್ಕೆ ಮೈನ್ ಕಾರಣ ಏನು?
ಮೈನ್ ಇಲ್ಲಿ ನಾವು ಒಂದು ಪ್ರೊಡ್ಯೂಸರ್ ಆಗಿ ಬರೋಣ ಅಂತ ಬಂದಿದ್ವಿ. ಒಂದು ಅನಿಸಿತ್ತು ಬಂದಿದ್ವಿ. ಮೇನ್ ಕಾರಣ ಎಲ್ಲ ಏನಿಲ್ಲ.
ಈಗ
ಕತೆಗೆ ಇನ್ಸ್ಪೈರ್ ಮಾಡ್ತಾ ಇನ್ಸ್ಪೈರ್ ಮಾಡ್ತಾ ಇಲ್ಲ, ಆ ಥರ ಇಲ್ಲ. ಮೊದಲಿಂದಾನೂ ಇತ್ತು. ನಾವು ಬಂದ್ಮೇಲೆ ಕತೆನ ಹುಡುಕಿದ್ದು, ಕತೆಯಿಂದ ನಾವು ಬಂದಿದ್ದು. ಮೊದಲೇ ಇತ್ತು ಅದು ಬರ್ಬೇಕು, ಬಂದ್ಮೇಲೆ ಕತೆ ಹುಡುಕಿದ್ದು.
ಸೂಪರ್. ಯೂಶಲಿ ಈಗ ಹೌಸ್ ವೈಫ್ಸ್ ಅಂದ್ರೆ ಚಿಕ್ಕ ವಯಸ್ಸಿಗೆ ಮದುವೆ ಆಗಿ ಮನೇಲಿ ಇರ್ತಾರೆ. ನೀವು ಮೊಮ್ಮಕ್ಕಳು ಮಾಡ್ಕೊಂಡು ಗಟ್ಟಿಯಾಗಿ ನಿಂತು ಒಂದು ಸಿನಿಮಾ ಪ್ರೊಡ್ಯೂಸ್ ಮಾಡೋದು it's a very huge thing ಕರ್ನಾಟಕದಲ್ಲಿ. ಸೊ we all ಅಲ್ಲ, ಎಲ್ಲ ಕರ್ನಾಟಕದವರು ಈ ವಿಷಯದಲ್ಲಿ ಹೆಮ್ಮೆ ಪಡ್ತೀವಿ ನಿಮ್ ಪರವಾಗಿ.
ಎಲ್ರಿಗೂ ಹೇಳಿ ಅಂತ ಎಲ್ಲರೂ ಬನ್ನಿ ಅಂತ.
So thank you so much ಇಷ್ಟು ಒಳ್ಳೆ ಮೂವಿನ ನಮಗ್ ಕೊಡ್ತಿರೋದಕ್ಕೆ. ಅಂಡ್ ನಮ್ಮ ಮೂವಿಯ main pillar, one more main pillar, Kannada film ಇಂಡಸ್ಟ್ರಿಯಲ್ಲಿ the wholesome best actors ಅಲ್ಲಿ ಇವರು ಸಹ ಒಬ್ರು. So Prithvi sir, so how you feel ಈ ಬ್ಯಾನರ್ ಅಲ್ಲಿ ನೀವು ವರ್ಕ್ ಮಾಡ್ತಿರೋದಕ್ಕೆ?
Thank you. ಮೊದಲನೇದಾಗಿ ಲೇಟ್ ಬಂದಿರೋದಕ್ಕೆ ತುಂಬಾ ಸಾರಿ ಎಲ್ರಿಗೂ ಕೂಡ ಕೇಳ್ತಿದ್ದೀನಿ. ಅದು ನನ್ನ ಸೌಭಾಗ್ಯ ಅಂತ ಅನ್ಕೊಳ್ತೀನಿ ನಾನು. Because ನಾವೆಲ್ಲರೂ ಕೂಡ ನಮ್ಮಂತ ಆಕ್ಟರ್ಸ್, ವಿದೌಟ್ ಬ್ಯಾಕ್ ಗ್ರೌಂಡ್ ಬಂದಿರುವಂತ ಆಕ್ಟರ್ಸ್ ಎಲ್ಲರೂ ಯಶ್ ಸರ್ನ ರೋಲ್ ಮಾಡೆಲ್ ಅಂತ ತಗೋತೀವಿ. ಸೊ ಅವ್ರ ಗೈಡಿಂಗ್ ಫೋರ್ಸ್ ಅವ್ರ ಅಮ್ಮ. ಅವ್ರು ನಮಗ್ ಗೈಡ್ ಮಾಡ್ತಾ ಇದ್ದಾರೆ. ಅವ್ರ ಅವರ ಗೈಡೆನ್ಸ್, ಅವರ ಆಶೀರ್ವಾದ ನಮಗೂ ಸಿಗುತ್ತೆ, ನಮ್ಮಂತ ಆಕ್ಟರ್ಸ್ ಸಿಗುತ್ತೆ ಅಂತ ಹೇಳಿದ್ರೆ ನಾವು ತುಂಬಾ ಲಕ್ಕಿ ಅಂತ ನಾನು ಭಾವಿಸೋದು. ಸೊ ಹಾಗಾಗಿ really happy, very very happy, looking forward. August ಒಂದನೇ ತಾರೀಕಿಗೆ ನಾನು ತುಂಬಾ ಕಾಯ್ತಾ ಇದ್ದೀನಿ.
Because usually ಇವಾಗ ಮೇಡಮ್ ಬ್ಯಾನರ್ ಅಂತ ಯಾರಿಗೂ ಗೊತ್ತಿರ್ಲಿಲ್ಲ ಅಂತ ನೀವು ಎಷ್ಟೊಂದು ಇಂಟರ್ವ್ಯೂಸ್ ಅಲ್ಲಿ ಹೇಳಿದೀರಾ. ಸೊ ಫಸ್ಟ್ ಟೈಮ್ ಆ ಫೀಲ್ ಹೇಗಿತ್ತು ಪುಷ್ಪ ಮೇಡಮ್ ಇದಕ್ಕೆ ಪ್ರೊಡ್ಯೂಸರ್ ಅಂತ ಹೇಳಿದಾಗ?
ಅದು ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ ಹೆಂಗಿತ್ತು ಅಂತಂದ್ರೆ, ಯಾಕಂದ್ರೆ ಅವ್ರು ನನ್ನ ಎಕ್ಸ್ಪ್ರೆಷನ್ ನೋಡಿರೋದು. ಮೊದಲನೇ ಬಾರಿ ನಾನು ಅವ್ರನ್ನ ನೋಡಿದಾಗ ನನ್ನ ಎಕ್ಸ್ಪ್ರೆಷನ್ ಅವ್ರು ನೋಡಿರ್ತಾರೆ. ಅಂದ್ರೆ ಇವ್ನು ಫುಲ್, ನಾನಂದ್ರೆ ಒಂದು ಒಂದಷ್ಟು ಟೈಮ್ ಸುಮ್ನೆ ಸ್ಟಕ್ ಆಗಿದ್ದೆ. ಅಂದ್ರೆ ಅಂದ್ರೆ ಅದೇನ್ ಆ- ಅಂತಾರಲ್ಲ, ಏನ್ ಆಗ್ತಾ ಇದೆ ನಮ್ ಮುಂದೆ ಅಂತ ನಮ್ ನಮಗ್ ಶಾಕ್ ಅಲ್ಲಿ ಆಕ್ಚುಲಿ ಅದನ್ನ ಅಷ್ಟು ಸೀಕ್ರೆಟ್ ಇಟ್ಟಿದ್ರು ನಮ್ಮ ಡೈರೆಕ್ಟರ್ ಮತ್ತೆ ಮ್ಯಾಮ್ ಇಬ್ರು ತುಂಬಾ ದೊಡ್ಡ ಟಾಪ್ ಸೀಕ್ರೆಟ್ ಆಗಿ ಇಟ್ಟಿದ್ರು.
ಶಾಕ್ ಅಲ್ಲಿ
ಬಟ್ ಖುಷಿ ಇದೆ, ಅದೇ ನೀವೇ ಹೇಳಿದಾಗೆ ಅವರು ಅಂದ್ರೆ ಈಗ ಆರಾಮ್ಸೆ ಇರ್ಬೋದಿತ್ತು, ಬಟ್ ಇಲ್ಲ, ನನ್ನಿಂದಾಗಿ ಒಂದಷ್ಟು ಜನರಿಗೆ ಕೆಲಸ ಸಿಗ್ಬೇಕು, ಒಂದಷ್ಟು ಜನರು ಜನರು ಒಂದಷ್ಟು ಟ್ಯಾಲೆಂಟ್ಸ್ ಹೊರಗ್ ಬರ್ಬೇಕು ಅನ್ನುವಂತ ಒಂದು ದೊಡ್ಡ ವಿಷನ್ ಇಟ್ಕೊಂಡು ಅವ್ರು ಪ್ರೊಡಕ್ಷನ್ ಹೌಸ್ ಅನ್ನ ಮಾಡಿದ್ದಾರೆ. ಸೊ ಅದು ಅದು ಅವರ ದೊಡ್ಡತನ ಅಂತ ಹೇಳ್ತೀನಿ.
Thank you so much sir. And one more thing, ಇಡೀ ಕರ್ನಾಟಕಕ್ಕೆ ಸುಮನ ಅಂತಾನೆ ಫೇಮಸ್ ಆಗಿದ್ದಂತಹ ಮೇಡಮ್ ಇವಾಗ ಫಸ್ಟ್ ಟೈಮ್ ಮೂವಿ ಮಾಡ್ತಿದ್ದಾರೆ. So how you feeling madam?
ತುಂಬಾ ಖುಷಿ ಇದೆ. ಅದು ಅಮ್ಮನ ಬ್ಯಾನರ್ ಅಲ್ಲಿ ಫಸ್ಟ್, ಅವರ ಫಸ್ಟ್ ಮೂವಿಯಲ್ಲಿ ನಾನು ಫಸ್ಟ್ ಹೀರೋಯಿನ್ ಅಂತ ಅನ್ಸ್ಕೊಳ್ಳೋದು ತುಂಬಾ ಖುಷಿ ಇದೆ.
Because ಇಂತಹ ಒಂದು ಒಳ್ಳೆ ಬ್ಯಾನರ್ ಅಲ್ಲಿ ಹೀರೋ ಹೀರೋಯಿನ್ ಚಾನ್ಸ್ ಸಿಗ್ಲಿ ಅಂತ ಎಷ್ಟೋ ಜನ ಕನ್ಸ್ ಕಾಣ್ತಿರ್ತಾರೆ. ಸೊ ಲಕ್ಕಿಲಿ you both, ಅಂದ್ರೆ ನೀವೇನ್ ಸಾಮಾನ್ಯದವರಲ್ಲ, the very talented Prithvi Ambar sir, ನಿಮ್ಮ ಟ್ಯಾಲೆಂಟ್ ಇಡೀ ಕರ್ನಾಟಕ, ಇಡೀ ದೇಶಕ್ಕೆ ಗೊತ್ತು. ಅಂಡ್ ಆಲ್ಸೋ ಕಾವ್ಯ ಮೇಡಮ್, ಸುಮನ್ ಆಗಿ ಇಡೀ ಕರ್ನಾಟಕದಲ್ಲಿ ಮಿಂಚಿದವರು. ಸೊ ಇಷ್ಟು ಒಳ್ಳೆ ಬ್ಯಾನರ್ ಅಲ್ಲಿ ನೀವಿಬ್ರು ಆಕ್ಟ್ ಮಾಡ್ತಿರೋದು ಪ್ರಾಬಬ್ಲಿ ಇಡೀ ಕರ್ನಾಟಕದಲ್ಲಿ ಕನ್ನಡಿಗರಿಗೂ ಹಬ್ಬನೇ ಸರಿ. ಸೊ ಬೇಸಿಕಲಿ ಕೊತ್ತಲವಾಡಿ ಮೂವಿಯಿಂದ ನಾವೇನ್ ಎಕ್ಸ್ಪೆಕ್ಟ್ ಮಾಡಬಹುದು ಮೇಡಮ್?
ಎಕ್ಸ್ಪೆಕ್ಟ್ ಏನ್ ಮಾಡೋದು ಅಂತ ಫ್ರೈಡೆ ನೋಡ್ಬಿಟ್ಟು ಹೇಳ್ಬೇಕು. ಅದನ್ನ ಇಲ್ಲಿ ಹೇಳ್ಬಿಟ್ರೆ ಮತ್ತೆ ನಾನು ಇಷ್ಟು ದಿನ ಕೆಲಸ ಮಾಡಿದ್ದೀನಿ.
ಸೊ ಸೂಪರ್ ಮೇಡಮ್, ಎಲ್ಲೂ ಸಸ್ಪೆನ್ಸ್ ನ ಬಿಟ್ಕೊಡ್ತಿಲ್ಲ. ಸೊ ಫೈನಲಿ ಆಗಸ್ಟ್ ಒಂದನೇ ತಾರೀಕು ಕೊತ್ತಲವಾಡಿ ಇಡೀ ಕರ್ನಾಟಕದಾದ್ಯಂತ ರಿಲೀಸ್ ಆಗ್ತಿದೆ. So hopefully this will be the biggest hit of Kannada industry. So ಎಲ್ಲರೂ ಕೂಡ ಕನ್ನಡ ಮೂವೀಸ್ ನ, ಕನ್ನಡ ಇಂಡಸ್ಟ್ರಿನ, ಕನ್ನಡ ಆಕ್ಟರ್ಗಳನ್ನ ಸಪೋರ್ಟ್ ಮಾಡಿ, ಚಿತ್ರಗಳನ್ನ ಚಿತ್ರಮಂದಿರಕ್ಕೆ ಒಂದು ನೋಡಿ ಅಂತ ನಾನು ಕೇಳ್ಕೊತೀನಿ.